Sandhya Mahesh here, writing from California. ನೀವು ಹೇಳುವ ಎಷ್ಟೋ ಕಷಾಯಗಳು ಮತ್ತು ಹೆಲ್ತಿನ ಟಿಪ್ಗಳನ್ನು ನಾವು ಪ್ರಯೋಗ ಮಾಡ್ತೀವಿ, ಉಪಯೋಗ ಆಗುತ್ತೆ. ಕೆಲವು ಸರ್ತಿ ನೀವು ಏನೇನು ಪದಾರ್ಥಗಳು ಬೇಕು ಅಂತ ಹೇಳಿದಾಗ ಕೆಲವು ಇಲ್ಲಿ ಸಿಗೋದಿಲ್ಲ. ಉದಾಹರಣೆಗೆ ಶತಾವರಿ ರೂಟ್ ಸಿಗೋದಿಲ್ಲ, ಪೌಡರ್ ಸಿಗತ್ತೆ. Most items are available in powder form, not roots. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ನೀವು ಇನ್ಸ್ಟ್ರಕ್ಷನ್ಸ್ ಕೊಡುವಾಗ ದಯವಿಟ್ಟು ಹೇಳಿ, ರೂಟ್ ಬದಲು ಪೌಡರ್ನ ಸಬ್ಸ್ಟಿಟ್ಯೂಟ್ ಮಾಡ್ಬೋದಾ ಇಲ್ವಾ? ಗೌರಿ ಅಮ್ಮನವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು for an appointment? Thank you both for again for this wonderful program. Regards, Sandhya Mahesh ಅಂತ ಹಾಕಿದ್ದಾರೆ.
ನಾವು ಸಾಧಾರಣವಾಗಿ ಮಾಡುವಾಗಲೇ ಹೇಳಿರ್ತೀವಿ, ಚಕ್ಕೆ ಸಿಕ್ಕರೆ ಜಜ್ಜಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಪುಡಿ ಸಿಕ್ಕತ್ತೆ ಪುಡಿ ಹಾಕ್ಕೊಳ್ಳಿ ಅನ್ನುವ ಮಾತನ್ನು ಹೇಳ್ತಾ ಇರ್ತೀವಿ. ಇವತ್ತಿನ ದಿವಸ ಜಗತ್ತಿನಲ್ಲಿ ಏನೆಲ್ಲ ಸಿಕ್ಕತ್ತೆ ಎಲ್ಲವೂ ಎಲ್ಲ ದೇಶದಲ್ಲೂ ಯಾವ ಕಡೆ ಬೇಕಾದ್ರೂ ಆನ್ಲೈನಲ್ಲಿ ತರಿಸ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಿಮಗೆ ಪೌಡರ್ ಫಾರಮಲ್ಲಿ ಸಿಕ್ಕಿದ್ರೆ ಪೌಡರ್ನೂ ಉಪಯೋಗಿಸ್ಬಹುದು, ಅದು ಏನು ತಪ್ಪಿಲ್ಲ. ಅದೇ ಚಕ್ಕೆನೇ ಪುಡಿ ಮಾಡಿ ಕೊಟ್ಟಿರ್ತಾರೆ. ಆದರೆ ಯಾಕೆ ನಾವು ಮೊದಲೆಲ್ಲನೂ ಈ ಪುಡಿನ ಜಾಸ್ತಿ ಇನ್ಸಿಸ್ಟ್ ಮಾಡ್ತಿರ್ಲಿಲ್ಲ ಅಂದರೆ, ಕೆಲವೊಮ್ಮೆ ಬೆರಕೆ ಬೇರೆ ಏನಾದರೂ ಕೂಡ ಬೆರೆಸಿ ಬರಬಹುದು ಅನ್ನೋಕ್ಕೋಸ್ಕರ. ಆದರೆ ಈ ಕೆಲವೊಂದು ಮೂಲಿಕೆಗಳು ನಿಮಗೆ ಬೆರಕೆ ಮಾಡೋದಕ್ಕೆ ಸಾಧ್ಯನೂ ಇಲ್ಲ. ಹಾಗಾಗಿ ನೀವು ಧಾರಾಳವಾಗಿ ಧೈರ್ಯವಾಗಿ ಪುಡಿಯನ್ನು ಉಪಯೋಗವನ್ನು ಮಾಡ್ಕೋಬಹುದು. ಚಕ್ಕೆ ಹೇಳಿದಾಗ ಒಂದು ಸಣ್ಣ ತುಂಡಿನಷ್ಟು ಚಕ್ಕೆ ಹೇಳಿದ್ರೆ ಪುಡಿಯನ್ನು ಹಾಕ್ಕೊಳ್ಳುವಾಗ ಒಂದು ಕಾಲು ಚಮಚದಷ್ಟು ಪುಡಿಯನ್ನು ಅದಕ್ಕೆ ಬದಲಾಗಿ ಹಾಕ್ಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಕೆಲವೊಂದು ಪದಾರ್ಥಗಳನ್ನು ಪುಡಿಯ ರೂಪದಲ್ಲಿ ಬಳಸೋದು ಬೇಡ. ಉದಾಹರಣೆಗೆ ಶ್ರೀಗಂಧ ಮತ್ತು ರಕ್ತಚಂದನ ಇಂಥದ್ದೆಲ್ಲನೂ ಕೂಡ ತುಂಬ ದುಬಾರಿ ಬೆಲೆ ಇರ್ತಕ್ಕಂಥದ್ದು. ಇದು ಪೌಡರ್ ಫಾರಮಲ್ಲಿ ತಗೊಳ್ಳುವಾಗ ಅಕಸ್ಮಾತ್ ಕಲಬೆರಕೆ ಆದರೆ ಔಷಧಿಯಾಗಿ ಉಪಯೋಗ ಮಾಡುವಾಗ ಬೇರೆ ರೀತಿಯ ಪರಿಣಾಮಗಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂತಹದ್ದನ್ನೆಲ್ಲ ಬೇಡ. ಈ ಶುಂಠಿ ಪುಡಿ ಸಿಕ್ಕತ್ತೆ, ಉಪಯೋಗ ಮಾಡಬಹುದು. ಶತಾವರಿ ಬೇರಿನ ಬದಲಿಗೆ ಪುಡಿ ಸಿಕ್ಕತ್ತೆ, ಉಪಯೋಗ ಮಾಡಬಹುದು. ಬಜೆ ಚಕ್ಕೆ ಸಿಕ್ಕಲಿಲ್ಲ ಅಂದರೆ ಪುಡಿಯನ್ನು ಉಪಯೋಗ ಮಾಡಬಹುದು. ಈ ಥರದ್ದೆಲ್ಲವನ್ನು ಕೂಡ ನಾವು ಪುನರ್ನವ, ಸಾಧಾರಣ ಪುನರ್ನವ ಹೇಳ್ತಾ ಇರ್ತೀನಿ, ಅದು ಕೂಡ ಪುಡಿಯ ರೂಪದಲ್ಲಿ ಸಿಕ್ಕಿದ್ರೆ ಅದನ್ನು ಕೂಡ ಉಪಯೋಗ ಮಾಡಬಹುದು. ನೆಗ್ಗಿಲ ಮುಳ್ಳು ಪುಡಿಯ ರೂಪದಲ್ಲಿ ಸಿಕ್ಕಿದ್ರೆ ಉಪಯೋಗ ಮಾಡಬಹುದು. ಈ ರೀತಿ ಈ ಪದಾರ್ಥಗಳಿಗೆಲ್ಲ ಕೂಡ ನೀವು ಚಕ್ಕೆಯ ಬದಲಿಗೆ ಪುಡಿಯನ್ನು ಉಪಯೋಗಿಸಬಹುದು. ಅದರಿಂದ ಧೈರ್ಯವಾಗಿ ಉಪಯೋಗ.
Bhojana.